Hello, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಹರ್ಬಲ್ ಹೇರ್ ಆಯಿಲ್ ಮಾಡ್ತಾಯಿದ್ದೀನಿ. ಮನೇಲೆ ಮಾಡುವಂಥ ನ್ಯಾಚುರಲ್ ಆಗಿರುವಂಥ ಹರ್ಬಲ್ ಹೇರ್ ಆಯಿಲ್ ಮಾಡ್ತಾಯಿದ್ದೀನಿ. ಇದಕ್ಕೆ ಏನೇನು ಬೇಕು, ಏನೇನು ಹಾಕ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಮತ್ತು ಇದು ಹಾಕೋ ಇದು ಮನೇಲೇ ಮಾಡ್ಕೊಳೋದ್ರಿಂದ ಈ ಥರ ನ್ಯಾಚುರಲ್ ಆಗಿ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಮತ್ತು ಉದುರೋದಿಲ್ಲ, ಮತ್ತು ಡ್ಯಾಂಡ್ರಫ್ ಆಗೋಲ್ಲ. ಹಾಗಾಗಿ ಈ ಥರ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಈಗ ಹರ್ಬಲ್ ಹೇರ್ ಆಯಿಲ್ನ ಮಾಡೋಣ ಬನ್ನಿ. ಮೊದಲು ಒಂದು ಬಾಣಲೆ ಇಟ್ಕೋಬೇಕು. ಇದಕ್ಕೆ ಈ ಕೊಬ್ಬರಿ ಎಣ್ಣೆ ಮತ್ತು ಇವು ಯಾವ್ಯಾವ ಇಂಗ್ರೀಡಿಯೆಂಟ್ಸ್ನ ನಾನು ಇದಕ್ಕೆ ಹಾಕ್ತಾ ಇದ್ದೀನಿ ಅಂತ ನಾನು ತೋರಿಸ್ತಾ ಇದ್ದೀನಿ. ಇದನ್ನು ರುಬ್ಬು ಸಹ ಮಾಡ್ಬೋದು, ಇದು ರುಬ್ಬಿಟ್ಟು ರಸನ ಇದಕ್ಕೆ ಹಾಕಿ ಸಹ ಮಾಡ್ಬೋದು. ಬಟ್ ನಾನು ಹಾಗೆ ಮಾಡ್ತಾ ಇದ್ದೀನಿ, ಎರಡೂ ಮಾಡ್ಬೋದು. ಇದು ಫಸ್ಟ್ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊತಾ ಇದ್ದೀನಿ, ಹಾಫ್ ಲೀಟರು. ಉರಿನ ಸ್ವಲ್ಪ ಸ್ಲಿಮ್ಮಲ್ಲಿ ಇಟ್ಕೋಬೇಕು. ಹಾಫ್ ಲೀಟರು ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಮಿಲ್ಲಲ್ಲಿ ಮಾಡಿರೋ ಅಂಥ ಕೊಬ್ಬರಿ ಎಣ್ಣೆ, ಅಂದರೆ ಗಾಣದಲ್ಲಿ ಮಾಡೋ ಅಂಥ ಕೊಬ್ಬರಿ ಎಣ್ಣೆ ನಾನು ತೊಗೊಂಡಿದ್ದೀನಿ, ಪ್ಯೂರ್ ಕೊಬ್ಬರಿ ಎಣ್ಣೆ. ಆಮೇಲೆ ಇದಕ್ಕೆ ನಾನು ಫಸ್ಟು ಇದೇನಿದು ಸೀತಾಫಲ ಎಲೆ, ಇದು ಸೀತಾಫಲ ಎಲೆ ಹಾಕ್ಕೊತಾ ಇದ್ದೀನಿ. ಯಾಕೆ ಗೊತ್ತಾ ಇದು ಹಾಕ್ಕೊತಾ ಇರೋದು? ಏನೇನಾದರೂ ಇದ್ದರೆ ಈ ಸೀತಾಫಲ ಎಲೆದು ಕಹಿ ಇರುತ್ತಲ್ಲ, ಅದಕ್ಕೆ ಮೇನ್ಗಳು ಎಲ್ಲ ಹೋಗುತ್ತೆ. ಹಾಗಾಗಿ ನಾನು ಎಲೆನ ಎಲೆನ ಮತ್ತು ಇದಕ್ಕೆ ಇದು ಮೆಹಂದಿ ಸೊಪ್ಪು, ಮೆಹಂದಿ ಸೊಪ್ಪು ತೊಗೊತಾ ಇದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪ ನಿಮಗೆ ಕ್ವಾಂಟಿಟಿ ಎಷ್ಟಿದೆ ಅಷ್ಟು ನೋಡಿಕೊಂಡು ನೀವು ತೊಗೋಬೇಕು. ನಾನು ಸ್ವಲ್ಪನೇ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಹಾಕೋದ್ರಿಂದ ಕೂದಲು ಉದ್ರಲ್ಲ. ಇದು ಏನು ಸೊಪ್ಪು ಅಂತ ನನಗೆ ಗೊತ್ತಿಲ್ಲ, ಬಟ್ ಅಮ್ಮ ಹೇಳಿದ್ರು ಹೊಲದಲ್ಲೆಲ್ಲ ಬೀಳುತ್ತೆ, ಈ ಥರ ಬಳ್ಳಿ ಇರುತ್ತೆ, ಬಟ್ ಏನು ಅಂತ ನನಗೆ ಗೊತ್ತಿಲ್ಲ. ಕೇಳಿಬಿಟ್ಟು ಇನ್ನೊಂದ್ಸಲ ವೀಡಿಯೋದಲ್ಲಿ ಯಾವತ್ತಾದರೂ ನಾನು ಇನ್ನೊಂದ್ಸಲ ಮಾಡಿದಾಗ ನಾನು ಇದೇನು ಸೊಪ್ಪು ಅಂತ ತಿಳಿಸ್ತೀನಿ. ಇದು ಹಾಕೋದ್ರಿಂದ ಕೂದಲು ಉದುರೋದು ನಿಲ್ಲುತ್ತೆ. ಹೆಸರು ಗೊತ್ತಿಲ್ಲ ನನಗೆ ಇದು. ಮತ್ತು ಎರಡು ವೀಳ್ಯದೆಲೆ ಹಾಕ್ಕೊತಾ ಇದ್ದೀನಿ. ಕರಿಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ, ಕರಿಬೇವು ಹಾಕ್ಕೊತಾ ಇದ್ದೀನಿ, ಮತ್ತು ದಾಸವಾಳ ಎಲೆ ಹಾಕ್ಕೊತಾ ಇದ್ದೀನಿ, ಮತ್ತು ಗರಿಕೆ ಹಾಕ್ಕೊತಾ ಇದ್ದೀನಿ. ದಾಸವಾಳ ಎಲೆ ಹಾಕೋದ್ರಿಂದ, ಸಿಗೆ ಪುಡಿಗೆಲ್ಲ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಈಗ ನಾನು ಶಂಕು ಪುಷ್ಪ ಹೂವು ಹಾಕ್ಕೊತಾ ಇದ್ದೀನಿ, ಮತ್ತು ಒಂದು ನಾಲ್ಕು ರೋಸ್ ಹಾಕ್ಕೊತಾ ಇದ್ದೀನಿ. ಮನೇಲೇ ಇದ್ದು ಹಾಗಾಗಿ ಗಿಡದಲ್ಲಿ ಬಿಟ್ಟಿದ್ದು. ಇದು ವೈಟುದು, ಇದನ್ನು ಹಾಕ್ಕೋಬೋದು, ಏನು ತೊಂದರೆ ಇಲ್ಲ. ಮತ್ತು ನಾನು ಈ ನೆಲ್ಲಿಕಾಯಿ ಮತ್ತು ಈ ಈರುಳ್ಳಿ ಇದೆಯಲ್ಲ, ಈ ನೆಲ್ಲಿಕಾಯಿ, ಈರುಳ್ಳಿ ಮತ್ತು ಫ್ಲಾಕ್ಸ್ ಸೀಡ್ಸು ಮೆಂತ್ಯನ ರುಬ್ಕೊಂಡು ಹಾಕ್ಕೊತೀನಿ. ಇದು ಆಮೇಲೆ ಹಾಕ್ಕೊತೀನಿ. ಇದು ಚೆನ್ನಾಗಿ ರಸ ಎಲ್ಲ ಅದಕ್ಕೆ ಬರಲಿ. ಮತ್ತು ಲೋಳಿ ಸರನೂ ಹಾಕ್ಕೊಂಡು ರುಬ್ಕೊಂಡು ನಾನು ಹಾಕ್ಕೊತೀನಿ. ಇದೆಲ್ಲ ಹಾಗೆ ಹಾಕ್ಕೊತೀನಿ. ಮತ್ತು ಬೇವಿನ ಸೊಪ್ಪು, ಇದು ಸಹ ಬೇವಿನ ಸೊಪ್ಪು ಹಾಕೋದ್ರಿಂದ ಏನುಗಳಿರಲ್ಲ ಈ ಕಹಿಗೆ. ಮತ್ತು ಸೀಬೆ ಎಲೆ ಹಾಕ್ಕೊತಾ ಇದ್ದೀನಿ, ಸೀಬೆ ಎಲೆ ಹಾಕ್ಕೊತಾ ಇದ್ದೀನಿ. ಮತ್ತು ತುಂಬೆ ಹೂವು ಹಾಕ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾನು ನೆನ್ನೆ ಕಿತ್ಕೊಂಬಂದಿರೋದು ಎಲ್ಲ ಬಾಡಿದೆ, ತೊಂದರೆ ಇಲ್ಲ, ಹಾಕ್ಕೋಬೋದು. ಮತ್ತು ತುಳಸಿ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ತುಳಸಿ ಹಾಕ್ಕೊತಾ ಇದ್ದೀನಿ. ನುಗ್ಗೆ ಸೊಪ್ಪು ನುಗ್ಗೆ ಸೊಪ್ಪು ಹಾಕ್ಕೊತಾ ಇದ್ದೀನಿ ನೋಡಿ. ಇದು ಆ್ಯಕ್ಚುಲಿ ಒಂದು ದಿನ ಆದಮೇಲೆ ಎಲೆ ಎಲೆಯಲ್ಲಿರೋದೆಲ್ಲ ಉದುರುತ್ತೆ, ಹಂಗಾಗಿ ಒಂದೊಂದೇ ಎಲೆ ಇದೆ. ಕಡ್ಡಿ ಬರೀ ಕಡ್ಡಿ ಆಗಿಬಿಟ್ಟಿತ್ತು ಬೆಳಗ್ಗೆ ನೋಡೋ ಅಷ್ಟೊತ್ತಿಗೆ. ಇದನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಒಂದೆಲ್ಗ ಗೊತ್ತಲ್ವ, ನಾನು ಎಲ್ಲ ಊರಿಂದ ಕಿತ್ಕೊಂಬಂದಿರೋದು, ಅಮ್ಮನ ಮನೆಯಿಂದ ನಿನ್ನೆ ಕಿತ್ಕೊಂಬಂದಿರೋದು ನೋಡಿ. ಒಂದೆಲೆ, ಇದು ಒಂದೆಲಗ ಅಂತ ಹೇಳ್ತಾರೆ. ಇದು ಒಂದೆರಡು ಮೂರು ಥರ ಇದೆ. ಇದು ನಾಟಿದು, ಇದನ್ನು ಒಂದಿಷ್ಟು ಹಾಕ್ತಾ ಇದ್ದೀನಿ. ಇದು ತುಂಬ ಒಳ್ಳೆಯದು. ಮತ್ತು ಇವಾಗ ನಾನು ಈ ಒಂದು ದಾಸವಾಳ ಒಂದು ಮಿಸ್ ಮಾಡಿದ್ದೀನಿ, ಅದೊಂದು ಹಾಕ್ಕೊತೀನಿ ಹಾಕ್ಕೊತಾ ಇದ್ದೀನಿ. ಈ
ಮೆಂತ್ಯ ಮತ್ತು ಫ್ಲ್ಯಾಕ್ಸ್ ಸೀಡ್ಸ್ನ ಒಂದಿನ ನೆನೆ ಹಾಕಬೇಕು. ನೆನೆ ಹಾಕಿದ.
ಮೆಂತ್ಯ ಮತ್ತು ಫ್ಲ್ಯಾಕ್ಸ್ ಸೀಡ್ಸು, ನೆಲ್ಲಿಕಾಯಿ ಎಲ್ಲ ರುಬ್ಕೊಂಬಂದು ಹಾಕ್ಕೊತೀನಿ. ಈಗ ರುಬ್ಕೊಂಬರಕ್ಕೆ ಹೋಗೋಣ. ಜಲ್ಲಿ ಟೈಪ್ ಫಾರ್ಮೇಷನ್ ಆಗುತ್ತೆ, ಕೂದಲು ಸ್ಮೂತ್ ಆಗುತ್ತೆ ಮತ್ತು ತಂಪಾಗಿರುತ್ತೆ. ಮತ್ತು ನೆಲ್ಲಿಕಾಯಿ ಹಾಕೋದು ತುಂಬ ಒಳ್ಳೇದು. ಇದು ಕೂದಲು ಉದುರೋದು ತಡೆಗಟ್ಟೋದೇ ಮೇನ್ ಇದು. ನಿಧಾನಕ್ಕೆ ಸ್ಲೋ ಉರಿ ಕೊಟ್ಕೋಬೇಕು, ಕುದೀತಾ ಇರಲಿ ಇದು. ಕುದ್ ಚೆನ್ನಾಗಿ ಕುದಿಬೇಕು. ಇದನ್ನು ಹಾಕ್ಕೋಬೇಕು. ಈಗ ನಾನೆಲ್ಲ ಇವಾಗ ಬಿಡಿಸ್ಕೊತಾ ಇದ್ದೀನಿ. ನೆಲ್ಲಿಕಾಯಿ ಬೆಳಗ್ಗೆ ಎದ್ದು ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಕೂದಲು ಉದುರುತ್ತೆ. ಕೂದಲಿಗೆ ಹೇಗೆ ಪೋಷಣೆ ಮಾಡ್ತೀವೋ ದೇಹಕ್ಕೂ ಹಾಗೆ ಪೋಷಣೆ ಮಾಡಿದ್ರೆ ಚೆನ್ನಾಗಿ ಕೂದಲು ಉದ್ರಲ್ಲ, ಚೆನ್ನಾಗಿ ತಂಪಾಗಿ ಬೆಳೆಯುತ್ತೆ, ಸೊಂಪಾಗಿ. ನಾನು ಇದೇ ಥರನೇ ಮಾಡೋದು. ಈರುಳ್ಳಿ ತುಂಬ ಒಳ್ಳೇದು ಇದೆಲ್ಲ ಹಾಕಿದ್ರೆ. ಈಗ ಲೋಳೆ ಸರ ಹಾಕ್ಕೊತಾ ಇದ್ದೀನಿ ಎಲ್ಲ ಸ್ವಲ್ಪ ಸ್ವಲ್ಪ. ಇದು ಒಳಗಡೆ ತಿರುಳು ಹಾಕ್ಕೊತೀನಿ ನಾನು, ಯಾಕೆಂದರೆ ಅದೆಲ್ಲ ಬೇಡ. ತಿರುಳು ಹಾಕ್ಕೊಂಡ್ರೆ ಸಾಕು, ಇಲ್ಲಾಂದರೆ ಹೀಗೆ ಕಟ್ ಮಾಡಿ ಹಾಕಿದ್ರು ಆಗುತ್ತೆ. ನಾನು ತಿರುಳು ತೆಗಿಯಲ್ಲ, ಹಾಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ಮಾಡಿದ್ರು ಓಕೆ, ನೀವು ಇನ್ನೊಂದೆರಡು ಇತ್ತು ಅಂದರೆ ಹಾಕ್ಕೋಬೋದು. ಲೋಳೆ ಸರ ಹಾಕೋದ್ರಿಂದ ಚೆನ್ನಾಗಿ ಸ್ಮೂತ್ ಆಗುತ್ತೆ, ಶೈನಿಂಗ್ ಆಗುತ್ತೆ. ಹಾಗಾಗಿ ಲೋಳೆ ಸರನ ಹಾಕ್ತಾ ಇದ್ದೀನಿ. ಈಗ ರುಬ್ಕೊಂಬರ್ತೀನಿ ನೋಡಿ, ಈ ಥರ ಆಗಿದೆ. ಇದನ್ನು ನಾವು ಇವಾಗ ಇದರಲ್ಲಿ ಹಾಕೋಣ.
ಮೆಂತ್ಯ ಎಲ್ಲ ರುಬ್ಬಾಕೊಳೋದ್ರಿಂದ ಚೆನ್ನಾಗಿ ಅದ್ರದ್ದು ಅಂಶ ಎಲ್ಲ ಇದಕ್ಕೆ ಇಟ್ಕೊಳುತ್ತೆ. ಹಾಗೆ ಹಾಕಿದ್ರೆ ಅದ್ರದ್ದು ಏನೋ ಅಷ್ಟೊಂದು ನಿಂತ್ಕೊಳಲ್ಲ. ಅಂದರೆ ಜೆಲ್ಲಿ ಥರ ಫಾರ್ಮೇಷನ್ ಆಗುತ್ತಲ್ಲ, ಸ್ಮೂತ್ ಬರೋಕ್ಕೆ ರುಬ್ಬಾಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ರುಬ್ಬೂ ಇದನ್ನು ರುಬ್ಬು ಸಹ ಹಾಗೆ ಹಚ್ಕೋಬೋದು. ಡ್ಯಾಂಡ್ರಫ್ ಹೋಗೋಕ್ಕೆ ಇದು ಮೆಂತ್ಯ ತುಂಬ ಹೆಲ್ಪ್ ಮಾಡುತ್ತೆ, ತಂಪಾಗುತ್ತೆ. ನೋಡಿ ಈ ಥರ ಇದೆ, ಈಗ ಈ ಥರ ಇದೆ. ಹ್ಞೂ ಹ್ಞೂ ಚೆನ್ನಾಗಿ ಒಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ಕುದಿಬೇಕು. ಕುದ್ಮೇಲೆ ಇದ್ರದ್ದು ಅಂಶ ಎಲ್ಲ ಬಿಟ್ಕೊಳತ್ತಲ್ಲ, ನಮಗೆ ಹರ್ಬಲ್ ಹೇರ್ ಆಯಿಲ್ ಬ ಆಯಿತು ಅಂತ ಅರ್ಥ. ಇದು ಸ್ವಲ್ಪ ಕಲರ್ ಬರಬೇಕು. ಇದನ್ನು ವಾರಕ್ಕೆ ಎರಡು ಬಾರಿ ನೀವು ತಲೆ ಸ್ನಾನ ಮಾಡೋಕ್ಕಿಂತ ಮುಂಚೆ ಒನ್ ಟೂ ತ್ರೀ ಅವರ್ಸ್ ಹಾಕ್ಕೊಂಡು ಸ್ವಲ್ಪ ಹೊತ್ತು ಅದಕ್ಕೆ ರೆಸ್ಟ್ ಕೊಟ್ಬಿಟ್ಟು ನೀವು ನೆಕ್ಸ್ಟು ತಲೆ ಸ್ನಾನ ಮಾಡಿದ್ರೆ ತುಂಬ ಚೆನ್ನಾಗಿ ಶೈನಿಂಗ್ ಆಗುತ್ತೆ, ಕಪ್ಪಾಗುತ್ತೆ. ಮೇಯ್ನು ಏನು ಕರ್ಬೇವಿನ ಸೊಪ್ಪು ಹಾಕಿರೋದ್ರಿಂದ ಕಪ್ಪಾಗುತ್ತೆ. ಹಾಗಾಗಿ ನೀವು ಇದು ತುಂಬ ಒಳ್ಳೆ ಹೇರ್ ಆಯಿಲು, ಎಲ್ಲೂ ಹೋಗೋದು ಬೇಡ. ಆದಿವಾಸಿ ಹೇರ್ ಆಯಿಲು ಆ ಥರ ಏನೂ ಹೋಗೋದು ಬೇಡ. ಇದು ಹಾಕಿದ್ಮೇಲೆ ನನಗೆ ಕೂದಲುದ್ರದ್ದು ಕಮ್ಮಿ ಆಗಿದೆ. ಈಗ ನೋಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಆದಮೇಲೆ ಈ ಥರ ಬಂದಿದೆ. ಒಂದು ಐದು ನಿಮಿಷ ಆದರೆ ಎಣ್ಣೆ ರೆಡಿ. ನೋಡಿ ಚೆನ್ನಾಗಿ ಕೊತ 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 ಕುದೀತಾ ಐತೆ. ನೀವು ಬೇಕು ಅಂದರೆ ಸ್ವಲ್ಪ ಬಾಡಿ ತಂಪಾಗಬೇಕು ಅಂದರೆ ಹರಳೆಣ್ಣೆ ಬೇಕು. ನಾನು ಇದರಲ್ಲಿ ಇದರಲ್ಲಿ ಒಂದು ಅರ್ಧ ಹಾಕ್ತಾಯಿದ್ದೀನಿ. ಆಲ್ರೆಡಿ ನಾವು ಹಚ್ಕೊಂಡಿರ್ತೀವಿ, ಹಚ್ಕೋಬೇಕಾದ್ರೆ ಕೊಬ್ಬರಿ ಎಣ್ಣೆ ಹಾಕೋಬೇಕಾದ್ರೆ ನಾವು ಹಚ್ಕೊಂಡಿರ್ತೀವಿ ಹರಳೆಣ್ಣೆನ. ಬಟ್ ಆದ್ರೂ ಇದ್ರ ಜೊತೆಗಿದ್ರೆ ಒಂದೊಂದ್ಸಲ ಮರೆತ್ರೂ ಇದಾಗುತ್ತೆ ಅಂತ ಒಂದು ಅರ್ಧ ಹಾಕ್ಕೊತೀನಿ ಇದರಲ್ಲಿ. ಸಾಕು, ಇಷ್ಟು ಹಾಕಿದ್ರೆ ಸಾಕು, ತುಂಬ ಚೆನ್ನಾಗಿ ತಂಪಾಗುತ್ತೆ ಬಾಡಿ. ಹಾಗಾಗಿ ಹರಳೆಣ್ಣೆ ಹಾಕಬೇಕು. ಇನ್ನೊಂದು ಐದು ನಿಮಿಷ ಆದರೆ ಇದಾಯಿತು. ನೋಡಿ ಆಲ್ಮೋಸ್ಟ್ ಎಣ್ಣೆ ಬಿಡ್ತೈತೆ. ಈ ಥರ ಕುದಿಬೇಕು, ಚೆನ್ನಾಗಿ ಕುದ್ದಾಗ ಅದು ಈ ಥರ ಬಿಟ್ಕೊಳುತ್ತೆ ನೋಡಿ. ಜಾಸ್ತಿ ಬೇಡ, ಅರ್ಧ ಅರ್ಧನೇ ಲೀಟ್ರ್ ಮಾಡಿಕೊಂಡ್ರೆ ಸಾಕು. ಅರ್ಧ ಅರ್ಧ ಲೀಟ್ರ್ ಮಾಡಿಕೊಂಡ್ರೆ ಸಾಕು. ಫ್ರೆಶ್ ಆಗಿ ಒಂದೆರಡು ತಿಂಗಳು ಬರುತ್ತೆ. ಒಂದು ಐದು ನಿಮಿಷ ಚೆನ್ನಾಗಿ ಕುದೀಲಿ. ಕುದ್ಮೇಲೆ ಆಫ್ ಮಾಡಿಬಿಟ್ಟು ಸೋಸಿಟ್ಬಿಟ್ರೆ ಮುಗೀತು. ಹೇರ್ಗೆ ಅಪ್ಲೈ ಮಾಡ್ಕೋಬೋದು. ಇದು ಆಗಿದೆ, ಆಫ್ ಮಾಡೋಣ. ಆರಿದ್ಮೇಲೆ ಸೋಸ್ಕೊಂಡು ಬಾಟಲ್ಗೆ ಹಾಕೊಂಡು ಇಟ್ಕೊಳ್ಳೋಣ. ಒಂದು ತಿಂಗ್ಳುಗಟ್ಟಲೆ ಸ್ಟೋರೇಜ್ ಮಾಡ್ಬೋದು, ಎರಡು ತಿಂಗ್ಳುಗಟ್ಟಲೆ ಸ್ಟೋರೇಜ್ ಮಾಡ್ಬೋದು. ಅಂದರೆ ಜಾಸ್ತಿ ದಿನ ಆದರೆ ಒಂಥರ ವಾಸನೆ ಬಂದಂಗೆ ಆಗುತ್ತೆ. ಅದಕ್ಕೆ ಏನು ಮಾಡಬೇಕು, ಒಂದೊಂದು ಅರ್ಧ ಲೀಟ್ರು ಇಲ್ಲ ಒಂದು ಲೀಟ್ರು ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಮಾಡ್ಕೊಳಕ್ಕೆ ಹೋಗಬೇಡಿ ಯಾರನ್ನು. ಇವಾಗ ಹರ್ಬಲ್ ಹೇರ್ ಆಯಿಲ್ ರೆಡಿಯಾಗಿದೆ, ಸೋಸ್ಕೊತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಆಗಿ, ಹೀಗೆ ಫಾಲೋ ಮಾಡಿ.